ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಗಿದ್ರೆ ಎಲ್ಲ ಎಲ್ಲರೂ ಕೂಡ ಚೆನ್ನಾಗಿದ್ರ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ ನಾನು ಅರ್ಧ ಗ್ರಾಮ್ ಚಿನ್ನದಿಂದ ನಾಲ್ಕು ಗ್ರಾಮ್ ಒಳಗಡೆ ಇರುವಂತಹ ಚಿನ್ನದಲ್ಲಿ ಎಲ್ಲಾ ರೀತಿಯ ಬೀಡ್ಸ್ಗಳಲ್ಲಿ ಆಗುವಂತಹ ಒಂದು ಹಾರಗಳನ್ನ ಹಾಗೂ ನೆಕ್ಲೆಸ್ಗಳನ್ನ ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾನೇ ಚೆನ್ನಾಗಿದೆ ಎಲ್ಲಾ ರೀತಿಯ ಒಂದು ಬೀಡ್ಸ್ಗಳಲ್ಲಿ ಕೂಡ ತೋರಿಸ್ತಾ ಇದ್ದೀನಿ ನೋಡೋಣ ಫ್ರೆಂಡ್ಸ್ ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡ್ತಾ ಇದೀರಾ ಅಂತಂದ್ರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಗ್ರೀನ್ ಕಲರ್ ಬೀಡ್ಸ್ ನ ಕಸ್ಟರ್ ಬೀಡ್ಸ್ನ ನಾವು ನೋಡ್ತಾ ಇರ್ಬೋದು ತುಂಬಾ ಎಳೆ ಎಳೆಯಾಗಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ಇದರಲ್ಲಿ ಚಿನ್ನದ ಗುಂಡುಗಳನ್ನ ನಾವು ನೋಡಬಹುದು ತುಂಬಾ ಒಂದು ಗ್ರ್ಯಾಂಡ್ ಆಗಿ ಇರುವಂತಹ ತುಂಬಾ ಚೆನ್ನಾಗಿರುವಂತಹ ಒಂದು ಡಿಸೈನ್ ಅಲ್ಲಿ ಐದು ಚಿನ್ನದ ಗುಂಡುಗಳನ್ನ ಕೂಡ ಕೊಟ್ಟಿರುವಂಥದ್ದು ಅದರ ಪಕ್ಕದಲ್ಲಿ ನಮಗೆ ಒಂದು ಗ್ರೀನ್ ಗಳನ್ನ ಕೂಡ ಕೊಟ್ಟಿರುವಂಥದ್ದು ಇದರಲ್ಲಿ ಇರುವಂತಹ ಗ್ರಾಮು ನಮಗೆ ಮೂರು ಗ್ರಾಮಲ್ಲಿ ಸಿಗ್ತಾ ಇರುವಂಥದ್ದು ಈ ಒಂದು ಕ್ರಿಸ್ಟರ್ ಬಿಡ್ ಸಾರ ನಮಗೆ ಮೂರು ಗ್ರಾಮಲ್ಲಿ ಸಿಗ್ತಾ ಇರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂ ಬಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆನೇ ಫ್ರೆಂಡ್ಸ್ ಸಿಂಪಲ್ ಆಗಿರುವಂತಹ ಒಂದು ಚೈನ್ ನ ನೀವು ನೋಡಬಹುದು ಡೈಲಿ ವೇರ್ಗೆಲ್ಲ ಅಂತೂ ತುಂಬಾ ಚೆನ್ನಾಗಿರುತ್ತೆ ಇದು ಇದು ಒಂದು ಡ್ರೆಸ್ಸಿಗೆ ಆಗಿರ್ಬೋದು ಹಾಗೆ ಸ್ಯಾರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಒಂದು ಮಾಂಗಲ್ದ ಚೈನ್ ಜೊತೆ ಎಲ್ಲ ಹಾಕೊಳ್ಳಲಿಕ್ಕೆ ಇದರಲ್ಲಿ ಕೂಡ ನಮಗೆ ಒಂದು ಮೂರು ಗ್ರಾಮಲ್ಲಿ ಸಿಗ್ತಾ ಇರುವಂಥದ್ದು ಸಿಂಪಲ್ ಚೈನ್ಗೆ ನಮಗೆ ಒಂದು ಚಿನ್ನದ ಗುಂಡನ್ನು ಕೂಡ ನಮಗೆ ಒಂದು ಪೆಂಡೆಂಟ್ ರೀತಿಯಲ್ಲಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿರುವಂಥ ಎಂ ಬಿ ಜ್ಯುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಫ್ರೆಂಡ್ಸ್ ನೋಡ್ಬೋದು ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆಯೇ ಫ್ರೆಂಡ್ಸ್ ಈ ಒಂದು ಚಾನೆಲ್ನ ನೀವು ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅದೇ ರೀತಿಯಾಗಿ ನನ್ನ ಒಂದು ಲಾಗ್ ಚಾನಲ್ಗೆ ಕೂಡ ಸಪೋರ್ಟ್ ಮಾಡಿ ಅದರಲ್ಲಿ ಕೂಡ ಈಗ ನಾನು ಒಂದು ಐದು ವ್ಲಾಗ್ಸ್ಗಳನ್ನ ಹಾಕಿದ್ದೀನಿ ನೀವು ನೋಡಿಲ್ಲ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ನೋಡಿ ಶಿಲ್ಪದಿವು ಲಾಕ್ಸ್ ಅಂತ ಹೇಳ್ಬಿಟ್ಟು ನನ್ನ ಚಾನಲ್ ನೇಮು ಲಾಗ್ ಚಾನು ಹಾಗೆಯೇ ನೀವು ಆ ಒಂದು ಚಾನಲ್ಗೆ ಕೂಡ ಸಪೋರ್ಟ್ ಮಾಡಿ ನಿಮ್ಮ ಹೆಚ್ಚಿನ ಒಂದು ಸಪೋರ್ಟ್ ಆ ಒಂದು ಚಾನಲ್ಗೂ ಕೂಡ ಸಿಗುತ್ತೆ ಅಂತ ಹೇಳಿ ನಂಬಿದ್ದೀನಿ ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹಾರನ ನೀವು ನೋಡ್ತಾ ಇರಬಹುದು ಇದರಲ್ಲಿ ನಮಗೆ ಒಂದು ರೂಬಿ ಒಂದು ಮಣಿಗಳು ಬಂದಿರುವಂತದ್ದು ಎರಡು ಎಳೆಯಲ್ಲಿ ಹಾಗೆ ಮಧ್ಯದಲ್ಲಿ ಕೂಡ ಚಿನ್ನದ ಗುಂಡುಗಳು ಕೂಡ ಬಂದಿರುವಂತದ್ದು ಹಾಗೆ ಪೆಂಡೆಂಟ್ ರೀತಿಯಲ್ಲಿ ನಮಗೆ ಒಂದು ಚಿನ್ನದ ಗುಂಡನೆ ತುಂಬಾ ಚೆನ್ನಾಗಿ ನಮಗೆ ನೆಯ್ದಿರುವಂತದ್ದು ನಾವಿಲ್ಲಿ ನೋಡ್ತಾ ಇರಬಹುದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂದು ಗ್ರಾಮು ನೂರ ಐವತ್ತು ಮಿಲಿಯಷ್ಟು ಇರುವಂಥದ್ದು ಇದು ನಮಗೆ ಮಂಡ್ಯದಲ್ಲಿ ಇರುವಂತಹ ಲಲಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ನಿಮಗೆ ಈ ಒಂದು ಹಾರ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ನೋಡಬಹುದು ಎರಡನೇ ಇರುವಂತಹ ಲಾಂಗ್ ಹಾರ ನಮಗೆ ಕೇವಲ ಒಂದು ಗ್ರಾಮು ನೂರ ಐವತ್ತು ಮಿಲಿಯಲ್ಲಿ ಸಿಗ್ತದೆ ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಇದು ನಮಗೆ ಥ್ರೆಡ್ ಇರುವಂಥದ್ದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರಬಹುದು ಇದು ಕೂಡ ನಮಗೆ ಎರಡೆಳೆಯಲ್ಲಿ ಬಂದಿರುವಂತಹ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನಹಾರ ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ತೆರಡಿರುವಂತದ್ದು ಫ್ರೆಂಟ್ ಅಲ್ಲಿ ನಮಗೆ ಒಂದು ಜೋಮಾಲದ ಗುಂಡನ ಕೂಡ ಕೊಟ್ಟಿರುವಂತದ್ದು ಹಾಗೆ ನಮಗೆ ನೋಡಬಹುದು ಅದರ ಒಂದು ಜೋಮಾಲದ ಗುಂಡಿನ ಮಧ್ಯದಲ್ಲಿ ನಮಗೆ ತುಂಬಾ ಚೆನ್ನಾಗಿರುವಂತಹ ಒಂದು ಡಿಸೈನ್ ಅಲ್ಲಿ ಕೂಡ ಒಂದು ಚಿನ್ನದ ಗುಂಡನ ಕೂಡ ಕೊಟ್ಟಿರುವಂತದ್ದು ಇದು ಕೂಡ ನಮಗೆ ಮಂಡ್ಯದಲ್ಲಿ ಇರುವಂತಹ ಲಲಿತ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನ ಇಲ್ಲೇ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ನೋಡಬಹುದು ಹಾಗೆಯೇ ಈ ಒಂದು ಮುತ್ತಿನ ಹಾರದಲ್ಲಿ ಇರುವಂತಹ ಗೋಡು ಒಂದು ಗ್ರಾಮು ಇನ್ನೂರ ಐವತ್ತು ಮಿಲಿ ಅಷ್ಟೇ ಇರುವಂಥದ್ದು ವೇರ್ ಮಾಡಿದಾಗ ನಿಜವಾಗಲೂ ಇದು ತುಂಬಾ ಚೆನ್ನಾಗಿ ಕಾಣುತ್ತೆ ಯಾಕಂದ್ರೆ ಚಿನ್ನದ ಗುಂಡನ ನಮಗೆ ತುಂಬಾ ಚೆನ್ನಾಗಿ ತುಂಬಾ ದೊಡ್ಡದಾಗಿ ತುಂಬಾ ಚೆನ್ನಾಗಿ ಕೊಟ್ಟಿರೋದ್ರಿಂದ ಇದರಲ್ಲಿ ತುಂಬಾ ಗೋಲ್ಡ್ ಇದೆ ಅಂತಾನೆ ಅನ್ಸುತ್ತೆ ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ಬೋದು ಇದು ಕೂಡ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು ನಮಗೆ ಎರಡೆಳೆಯಲ್ಲಿ ನಮಗೆ ಲಾಂಗ್ ಹಾರ ಬಂದಿರುವಂತದ್ದು ನಾವು ಇಲ್ಲಿ ನೋಡ್ಬೋದು ಹಾಗೆ ಮುತ್ತಿನ ಮಣಿಯ ಒಂದು ನಲ್ಲಿ ನಮಗೆ ಒಂದು ಚಿನ್ನದ ಗುಂಡನ ಕೂಡ ಕೊಟ್ಟಿರುವಂಥದ್ದು ಹಾಗೇನೆ ನಮಗೆ ನೋಡ್ಬೋದು ಒಂದು ಅಲ್ಲಿ ಕೂಡ ನಮಗೆ ಗೋಲ್ಡ್ ವ್ಯಾಕ್ಸ್ ಬೀಡ್ಸ್ ಅಲ್ಲಿ ನಮಗೆ ತುಂಬಾ ಚೆನ್ನಾಗಿರುವಂತಹ ಒಂದು ಡಿಸೈನಲ್ಲಿ ನಮಗೆ ಅಲ್ಲಿ ನೇಯ್ದಿರುವಂಥದ್ದು ಗೋಲ್ಡ್ ಬೀಡ್ಸ್ ಅನ್ನ ಪೆಂಡೆಂಟ್ ರೀತಿಯಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು ಹಾಗೆಯೇ ಇದರಲ್ಲಿ ಕೂಡ ಇರುವಂಥ ಗೋಲ್ಡ್ ನಮಗೆ ಒಂದು ಗ್ರಾಮು ನೂರ ಐವತ್ತು ಮಿಲಿ ಅಷ್ಟೇ ಇರುವಂಥದ್ದು ಇದು ಕೂಡ ನಮಗೆ ಮಂಡ್ಯದಲ್ಲಿ ಇರುವಂಥ ಲಲಿ ಜುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಫ್ರೆಂಡ್ಸ್ ನಿಮಗೆ ತುಂಬ ಕಡಿಮೆ ಗ್ರಾಮಲ್ಲಿ ನಮಗೆ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ಸ್ಗಳು ಏನಾದರೂ ಬೇಕು ಅಂತಂದರೆ ಈ ಒಂದು ಲಲಿ ಜ್ಯುವೆಲ್ಲರಿ ಶಾಪಲ್ಲಿ ನೀವು ತಗೋಬಹುದು ನಿಮಗೆ ತುಂಬ ಕಡಿಮೆ ಗ್ರಾಮಲ್ಲಿ ಸಿಕ್ಕುತ್ತೆ ಅದು ಬಿಟ್ಟು ನಮಗೆ ಮಂಗಳೂರಿನಲ್ಲಿರುವಂಥ ಪಾಪ್ಯುಲರ್ ಗೋಡ್ ಮಾರ್ ಶಾಪಲ್ಲಿ ಕೂಡ ತುಂಬ ಕಡಿಮೆ ಗ್ರಾಮಲ್ಲಿ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ಸ್ಗಳು ಸಿಕ್ಕುತ್ತೆ ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರಬಹುದು ಇದು ಕೂಡ ಬ್ಯಾಕ್ ಸೈಡ್ ಅಲ್ಲಿ ಇರುವಂತದ್ದು ಇದರಲ್ಲಿ ಕೂಡ ನಮಗೆ ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಗಳು ಬಂದಿರುವಂತದ್ದು ಹಾಗೆ ಅದೇ ಒಂದು ಸೈಜ್ ಅಲ್ಲಿ ದೂರ ದೂರದಲ್ಲಿ ನಮಗೆ ಒಂದು ಚಿನ್ನದ ಗುಂಡುಗಳನ್ನು ಕೂಡ ಕೊಟ್ಟಿರುವಂತ ನಾವು ಇಲ್ಲಿ ನೋಡ್ತಾ ಇರಬಹುದು ಹಾಗೆಯೇ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಲಲಿತ್ ಜುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲೇ ಸ್ಕ್ರೀನ್ ಮೇಲೆ ಕೊಡ್ತಾ ಇದೀನಿ ನೋಡಬಹುದು ಫ್ರೆಂಡ್ಸ್ ನೀವು ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂದು ಗ್ರಾಮು ನಾನೂರ ಮೂವತ್ತು ಮಿಲಿಯಷ್ಟು ಇರುವಂತದ್ದು ಎರಡೆಲೆಯಲ್ಲಿ ನಮಗೆ ಇದು ಲಾಂಗ್ ಮುತ್ತಿನ ಹಾರ ಬಂದಿರುವಂತದ್ದು ಹಾಗೆ ನೆಕ್ಸ್ಟ್ ಡಿಸೈನ್ ನೋಡೋಣ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೋಕಾರ್ ನ ನೀವು ನೋಡಬಹುದು ಇದು ಕೂಡ ನಮಗೆ ಮೀಡಿಯಂ ಸೈಜ್ ಒಂದು ಮುತ್ತಿನ ಮಣಿಗಳು ನಾಲ್ಕು ಎಳೆಯಲ್ಲಿ ಬಂದಿದೆ ಈ ಒಂದು ನೆಕ್ಲೆಸ್ ಅಲ್ಲಿ ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ನಮಗೆ ಫ್ರಂಟ್ ಅಲ್ಲಿ ಇರುವಂತಹ ಈ ಒಂದು ಪೆಂಡೆಂಟ್ ನ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬಹುದು ನಮಗೆ ಒಂದು ರಿಂಗ್ ಅನ್ನ ಕೂಡ ಕೊಟ್ಟುಬಿಟ್ಟು ಆ ಒಂದು ರಿಂಗ್ ಅಲ್ಲಿ ನಮಗೆ ಪಿಂಕ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಮಧ್ಯದಲ್ಲಿ ನಾವು ನೋಡ್ತಾ ಇರಬಹುದು ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಒಂದು ಕಾಸನ್ನ ಕೂಡ ಕೊಟ್ಟಿರುವಂತದ್ದು ತುಂಬಾನೇ ಗ್ರಾಂಡ್ ಆಗಿ ಬಂದಿದೆ ಅಂತಾನೆ ಹೇಳ್ಬಹುದು ಈ ಒಂದು ಪೆಣೆಂಟು ನಿಜವಾಗ್ಲೂ ಈ ಒಂದು ಮುತ್ತಿನ ಹಾರಕ್ಕೆ ಪಿಂಕ್ ಸ್ಟೋನ್ ಗ್ರೀನ್ ಸ್ಟೋನ್ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಹಾಗೆಯೇ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಎರಡು ಗ್ರಾಮು ಮುನ್ನೂರ ನಲವತ್ತು ಮಿಲಿಯಷ್ಟು ಇರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂಬಿ ಜ್ಯುವೆಲ್ಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆ ನೀವು ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತೊಗೋಬೋದು ತುಂಬ ಒಳ್ಳೊಳ್ಳೆ ಕರೆಕ್ಷನ್ಗಳು ನಿಮಗೆ ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತಗೊಂಡಾಗ ಸಿಕ್ಕುತ್ತೆ ಇಲ್ಲಾಂದರೆ ನಾನು ಡೈಲಿ ನಾನು ವಿಡಿಯೋಗಳನ್ನ ಹಾಕ್ತಾನೆ ಇರ್ತೀನಿ ಅದರಲ್ಲಿ ನೀವು ನೋಡಿಬಿಟ್ಟು ನಿಮಗೆ ಯಾವ ಒಂದು ಡಿಸೈನ್ಸ್ಗಳು ಇಷ್ಟ ಆಗುತ್ತೆ ಯಾವ ಒಂದು ಶಾಪಿನ ಡಿಸೈನ್ಸ್ಗಳು ನಿಮಗೆ ಇಷ್ಟ ಆಗುತ್ತೋ ಆ ಒಂದು ಶಾಪಿನ ಆ ಒಂದು ಸ್ಕ್ರೀನ್ ಮೇಲೆ ನಾನು ಕೊಡ್ತಾ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಕೂಡ ಆರ್ಡರ್ ಮಾಡಿ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನಿಮಗೆ ಮನೆಯಲ್ಲೇ ಕೂತು ಕೂಡ ನೀವು ಆರ್ಡರ್ ಮಾಡ್ಬೋದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರಬಹುದು ಇದು ಕೂಡ ನಮಗೆ ಎರಡೆಳೆಯಲ್ಲಿ ಬಂದಿರುವಂತಹ ಲಾಂಗ್ ಹಾರ ಹಾಗೆ ನಮಗೆ ಫ್ರಂಟ್ ಅಲ್ಲಿ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನ ನಮಗೆ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಕೂಡ ಅಡ್ಜಸ್ಟಬಲ್ ಕೂಡ ಕೊಟ್ಟಿದ್ದಾರೆ ನೋಡ್ತಾ ಇರಬಹುದು ನಮಗೆ ಇದು ಚೈನೆ ಬಂದಿರುವಂತದ್ದು ಅಡ್ಜಸ್ಟಬಲ್ ರಿಂಗ್ ಅನ್ನ ಕೊಟ್ಟಿದ್ದಾರೆ ಥ್ರೆಡ್ ಇರೋದಿಲ್ಲ ನೋಡಬಹುದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ನಾಲ್ಕು ಗ್ರಾಮ್ ಅಷ್ಟು ಇರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂಬಿ ಬಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಈ ಒಂದು ಮುತ್ತಿನ ಹಾರ ಏನಾದರೂ ನಿಮಗೂ ಬೇಕು ಅಂತ ಅನಿಸಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ ಗೆ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಇಲ್ಲಿ ಕಾಣ್ತಿರುವಂತಹ ಚೋಕರ್ ನ ನೀವು ನೋಡ್ತಾ ಇರಬಹುದು ಒಂದು ಲಕ್ಷ್ಮೀ ಡಿಸೈನ್ ಇರುವಂತಹ ನೆಕ್ಲೆಸ್ ಹಾಗೆ ನಮಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಮೇಲ್ಗಡೆ ಇರುವಂತಹ ಈ ಒಂದು ಚೋಕರ್ ನೆಕ್ಲೆಸ್ ಏನಿದು ಇದರಲ್ಲಿ ನಮಗೆ ಮೂರು ಅಷ್ಟು ಇರುವಂತದ್ದು ಇನ್ನೊಂದು ಕೆಳಗಡೆ ಇರುವಂತಹ ಈ ಒಂದು ಚೋಕರ್ ನೆಕ್ಲೆಸ್ ಅಲ್ಲಿ ಎರಡು ಗ್ರಾಮು ಇನ್ನೂರು ಮಿಲಿಯಷ್ಟು ಇರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರಣ ನೀವು ನೋಡ್ತಾ ಇರಬಹುದು ಸಿಂಪಲ್ ಆಗಿ ಬಂದಿರುವಂತಹ ಒಂದು ಮೀಡಿಯಂ ಸೈಜ್ ಮುತ್ತಿನಲ್ಲಿ ಬಂದಿರುವಂತದ್ದು ನಮಗೆ ಇದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಅಡ್ಜಸ್ಟೇಬಲ್ ರಿಂಗ್ ಕೂಡ ಇದೆ ಹಾಗೆ ನಮಗೆ ಸಿಂಪಲ್ ಆಗಿ ನೋಡಬಹುದು ಒಂದು ಗ್ರೀನ್ ಸ್ಟೋರ್ ನಲ್ಲಿ ಒಂದು ಫ್ಲವರ್ ಡಿಸೈನ್ ಅಲ್ಲಿ ನಮಗೆ ಈ ಒಂದು ಪೆಂಡೆಂಟ್ ಕೂಡ ಬಂದಿರುವಂತದ್ದು ನಿಜವಾಗ್ಲು ವೇರ್ ಮಾಡಿದಾಗಂತೂ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ ಹಾಗೆ ತುಂಬಾ ಗೋಲ್ಡ್ ಇದೇನೋ ಅಂತಾನೆ ಅನ್ಸುತ್ತೆ ಆದ್ರೆ ಇದರಲ್ಲಿ ಇರುವಂತಹ ಗೋಲ್ಡ್ ಕೇವಲ ಒಂದು ಗ್ರಾಮು ಎಂಟುನೂರ ಹದಿನಾರು ಮಿಲಿ ಅಷ್ಟೇ ಇರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಫ್ರೆಂಡ್ಸ್ ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರಬಹುದು ಇದರಲ್ಲಿ ಕೂಡ ನಮಗೆ ಒಂದು ಗ್ರಾಮು ಐನೂರು ಮಿಲಿಯಿಂದ ಎರಡು ಗ್ರಾಮ್ ಅಲ್ಲಿ ಸಿಗ್ತಾ ಇರುವಂತಹ ಈ ಒಂದು ನೆಕ್ಲೆಸ್ ನೋಡಬಹುದು ಇದರಲ್ಲಿ ಕೂಡ ನಾನು ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿಯಲ್ಲಿ ತೋರಿಸ್ತಾ ಹೋಗ್ತೀನಿ ಹಾಗೆ ನಮಗೆ ಇವೆಲ್ಲವೂ ಕೂಡ ಒಂದು ನಾಲ್ಕು ಎಳೆಯಲ್ಲಿ ಒಂದು ಮುತ್ತಿನ ಮನೆಯಲ್ಲಿ ಬಂದಿರುವಂತಹ ಎರಡು ಡಿಸೈನ್ಸ್ ಕೂಡ ಕೂಡ ತೋರಿಸಿದೀನಿ ಒಟ್ಟಿಗೆ ನೋಡಬಹುದು ಹಾಗೆ ಇಲ್ಲಿ ನೋಡಬಹುದು ನೀವು ಇದರ ಒಂದು ನ ಡಿಸೈನ್ ಕೂಡ ನಮಗೆ ಸ್ವಲ್ಪ ಚೇಂಜ್ ಇರುವಂತದ್ದು ಹಾಗೆ ಇದರಲ್ಲಿ ಕೂಡ ನಮಗೆ ಒಂದು ವೈಟ್ ಸ್ಟೋನ್ ಅನ್ನು ನಮಗೆ ಎರಡು ಲೈನ್ ಅಲ್ಲಿ ಕೂಡ ಕೊಟ್ಟಿರುವಂತದ್ದು ಹಾಗೆ ಗ್ರೀನ್ ಸ್ಟೋನ್ ಬಂದಿರುವಂತದ್ದು ಹಾಗೆ ಇನ್ನೊಂದು ನೆಕ್ಲೆಸ್ ಅಲ್ಲಿ ನಮಗೆ ಪಿಂಕ್ ಸ್ಟೋನ್ ಕೂಡ ಬಂದಿರುವಂತದ್ದು ಸೇಮ್ ನೆಕ್ಲೆಸ್ ಇದರಲ್ಲಿ ನೋಡ್ತಾ ಇರಬಹುದು ನಾವು ಇದರಲ್ಲಿ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನ ಮೂರು ಎಡೆಯಲ್ಲಿ ಕೂಡ ಕೊಟ್ಟಿರುವಂಥದ್ದು ಅದೇ ರೀತಿಯಾಗಿ ನೋಡಬಹುದು ಫ್ರೆಂಡ್ಸ್ ಇಲ್ಲಿ ಮುತ್ತಿನ ಒಂದು ನೆಕ್ಲೆಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಂತಾನೆ ಹೇಳ್ಬಹುದು ಹಾಗೆ ಇದು ಕೂಡ ನಮಗೆ ಒಂದು ಪಿಂಕ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ ಅಲ್ಲಿ ನಮಗೆ ಪೆಂಡೆಂಟ್ ಬಂದಿರುವಂತದ್ದು ಹಾಗೆ ಫ್ರೆಂಡ್ಸ್ ನೋಡಬಹುದು ಈ ಒಂದು ಎಲಿಫೆಂಟ್ ಒಂದು ಪೆಂಡೆಂಟ್ ಏನಿದೆ ಎಲಿಫೆಂಟ್ ಪೆಂಡೆಂಟ್ ಏನಿದೆ ಇವಾಗ ನಮಗೆ ಒಂದು ಇಯರಿಂಗ್ಸ್ ಆಗಿರ್ಬೋದು ಹಾರಗಳು ನೆಕ್ಲೆಸ್ಗಳು ಎಲ್ಲವೂ ಕೂಡ ಒಂದು ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು ಈ ಒಂದು ಪೆಂಡೆಂಟ್ಗೆ ನಮಗೆ ಎರಡು ಗ್ರಾಮ್ ಅಷ್ಟು ಆಗುವಂತದ್ದು ಇಲ್ಲಿ ನಾವು ಒಂದು ನಾಲ್ಕು ಪೆಂಡೆಂಟ್ ಗಳನ್ನೆಲ್ಲ ಹಾಕೊಂಡು ಲಾಂಗ್ ಹಾರ ಮಾಡಿಸ್ಕೊಳ್ತೀವಿ ಅಂತಂದ್ರೆ ಎಂಟು ಗ್ರಾಮಲ್ಲಿ ನಾವು ತುಂಬಾ ಚೆನ್ನಾಗಿರುವಂತಹ ಒಂದು ಲಾಂಗಾರನ ಮಾಡಿಸ್ಕೋಬಹುದು ನೋಡಬಹುದು ಫ್ರೆಂಡ್ಸ್ ನೀವು ಇಲ್ಲಿ ಇಲ್ಲ ನಾವು ಒಂದು ಹಾರದ ಒಂದು ಸೈಡ್ ಅಲ್ಲಿ ಮಾತ್ರ ನಾವು ಈ ರೀತಿಯಾದ ಒಂದು ಎಲಿಫೆಂಟ್ ಪೆಂಡೆಂಟ್ಗಳನ್ನ ಕೊಡಿಸ್ಕೊಳ್ತೀವಿ ಅಂದ್ರೆ ಎರಡು ಗ್ರಾಮ ಅಷ್ಟೇ ನೋಡಬಹುದು ಅದೇ ರೀತಿಯಾಗಿ ಹಾರವನ್ನು ಕೂಡ ನಾನು ತೋರಿಸ್ತಾ ಇದೀನಿ ಇದರಲ್ಲಿ ನನಗೆ ನಾಲ್ಕು ಪೆಂಡೆಂಟ್ಗಳನ್ನ ಹಾಕಿರುವಂತದ್ದು ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂ ಬಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಫ್ರೆಂಡ್ಸ್ ನೋಡಬಹುದು ಅದೇ ರೀತಿಯಾಗಿ ನೋಡಬಹುದು ಈ ರೀತಿಯಾದ ಪೆಂಡೆಂಟ್ಗಳನ್ನ ಯೂಸ್ ಮಾಡಿಕೊಂಡು ಈ ರೀತಿಯಾದ ಒಂದು ಮುತ್ತಿನ ಕಟ್ಟಣಿ ಹಾರಗಳನ್ನ ಕೂಡ ಮಾಡಿಸ್ಕೋಬಹುದು ಇದು ನಮಗೆ ನಾಲ್ಕು ಎಳೆಯಲ್ಲಿ ಕೂಡ ಬಂದಿದೆ ಹಾಗೆ ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಹಾಗೆ ನೋಡ್ಬೋದು ಇಷ್ಟರಲ್ಲಿ ಇಲ್ಲ ನಾವು ಒಂದು ಎರಡು ಪೆಂಡೆಂಟ್ಗಳನ್ನ ಮಾತ್ರ ಹಾಕಿಸ್ಕೋತೀವಿ ಎಂದು ನಾಲ್ಕು ಗ್ರಾಮಲ್ಲೆಲ್ಲ ಮಾಡಿಸ್ಕೊಳ್ತೀವಿ ಇಲ್ಲ ಒಂದು ಪೆಂಡೆಂಟ್ನ ಮಾಡಿಸ್ಕೊಂಡು ನಾವು ಒಂದು ಒಂದೇ ಸೈಡಲ್ಲಿ ಹಾಕಿಸ್ಕೊಳ್ತೀವಿ ಅಂದರೂ ಹಾಗೂ ಮಾಡಿಸ್ಕೋಬೋದು ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ ಒಂದೇ ರೀತಿಯ ಪೆಂಡೆಂಟ್ಗಳಲ್ಲಿ ನಾವು ಯಾವುದೇ ರೀತಿಯಲ್ಲಿ ಕೂಡ ನಾವು ನಮ್ಮ ಒಂದು ಡ್ರೆಸ್ಗೆ ತಕ್ಕ ಹಾಗೆ ನಮ್ಮ ಒಂದು ಸ್ಟೈಲ್ಗೆ ತಕ್ಕ ಹಾಗೆ ನಾವು ಹಾಗೆ ನಮ್ಮ ಬಜೆಟ್ಗೆ ತಕ್ಕ ಹಾಗೆ ಕೂಡ ನಾವು ಮಾಡಿಸ್ಕೋಬಹುದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ನೋಡಬಹುದು ಈ ಒಂದು ಕ್ರಿಸ್ಟಲ್ ಬೀಡ್ಸ್ ಹಾರನ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಹರ್ಷ್ ಜುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಇದರಲ್ಲಿ ನಮಗೆ ಒಂದು ಗ್ರಾಮು ಒಂಬೈನೂರ ತೊಂಬತ್ತು ಮಿಲಿ ಅಂದರೆ ಎರಡು ಗ್ರಾಮ್ಗೂ ಕೂಡ ಸ್ವಲ್ಪ ಕಡಿಮೆನೇ ಇದೆ ಹಾಗೆ ಇದರಲ್ಲಿ ನಮಗೆ ಒಂದು ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಬಂದಿರುವಂತದ್ದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಇದರಲ್ಲಿ ನಮಗೆ ಒಂದು ಮೂರು ಚಿನ್ನದ ಗುಂಡುಗಳನ್ನು ಕೊಟ್ಟಿರುವಂತದ್ದನ್ನ ನಾವು ಇಲ್ಲಿ ನೋಡ್ತಾ ಇರಬಹುದು ஃப்ரெண்ட் அமெரிக்க நதிலுக்கு நமக்கு குண்டு சின்ன குண்டு கொட்டி ಹಾಗೆಂದ್ರೆ ಫ್ರೆಂಡ್ಸ್ ನಮಗೆ ಸಿಂಪಲ್ ಆಗಿ ಒಂದೆಳೆಯಲ್ಲಿ ಎಳೆಯಲ್ಲಿ ನಮಗೆ ಒಂದು ಲಾಂಗ್ ಮುತ್ತಿನ ಹಾರ ಬೇಕು ಅಂತ ಅನಿಸಿದ್ರೆ ನೋಡಬಹುದು ಫ್ರೆಂಡ್ಸ್ ನೀವು ಇಲ್ಲಿ ಇದರಲ್ಲಿ ಕೂಡ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನ ಒಂದು ಎಳೆಯಲ್ಲಿ ಕೊಟ್ಟಿದ್ದಾರೆ ಅದೇ ಒಂದು ಅಲ್ಲಿ ನಮಗೆ ಒಂದು ಚಿನ್ನದ ಗುಂಡುಗಳನ್ನು ದೂರ ದೂರಕ್ಕೆ ಕೊಟ್ಟಿರುವಂಥದ್ದು ನಾವು ಇಲ್ಲಿ ಫ್ರಂಟ್ ಅಲ್ಲಿ ಕೂಡ ನಮಗೆ ಒಂದು ಜೋಮಾನದ ಗುಂಡನ್ನ ಕೊಟ್ಬಿಟ್ಟು ಹಾಗೆ ವ್ಯಾಕ್ಸ್ ವ್ಯಾಕ್ಸ್ಪಿಡ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ ಅದರ ಪಕ್ಕದಲ್ಲಿ ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂದು ಗ್ರಾಮು ಇನ್ನೂರ ಐವತ್ತು ಮಿಲಿ ಅಷ್ಟು ಇರುವಂಥದ್ದು ಇದು ಕೂಡ ನಮಗೆ ಮಂಡ್ಯದಲ್ಲಿ ಇರುವಂಥ ಲಲಿತ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲೇ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ನೋಡಬಹುದು ಫ್ರೆಂಡ್ಸ್ ನೀವು ಹಾಗೆ ಬರೀ ಮುತ್ತಿನ ಹಾರ ಮುತ್ತಿನ ನೆಕ್ಲೆಸ್ ಹವಳದ ರೂಬಿ ಇದನ್ನೇ ತೋರಿಸ್ತಾ ಇದ್ರ ಬೇರೆ ಸ್ವಲ್ಪ ಡಿಫ್ರೆಂಟ್ ಆಗಿ ಏನಾದರೂ ತೋರಿಸಿ ಅನ್ನುವಂಥದ್ದೇ ಈ ರೀತಿಯಾದ ಒಂದು ನೆಕ್ಲೆಸ್ನ ನೀವು ನೋಡಬಹುದು ಇದರಲ್ಲಿ ಕೂಡ ನಮಗೆ ಒಂದು ಮೆರೂನ್ ಕಲರ್ ಬೀಡ್ಸ್ ಬಂದಿರುವಂತದ್ದು ಒಂದು ಕ್ರಿಸ್ಟಲ್ ಬೀಡ್ಸ್ ಹಾಗೆ ಅದರ ಮಧ್ಯಮದಲ್ಲಿ ನಮಗೆ ಗೋಲ್ಡ್ ವ್ಯಾಕ್ಸ್ ಬೀಡ್ಸ್ ನ ಕೂಡ ಅದೇ ರೀತಿಯಲ್ಲಿ ನೋಡ್ತಾ ಇರಬಹುದು ನೀವು ಥ್ರೆಡ್ ಅಲ್ಲಿ ನೆದ್ದಿರಬಹುದು ಇದು ಪೂರ್ತಿಯಾಗಿ ಕೂಡ ನಮಗೆ ಥ್ರೆಡ್ ಅಲ್ಲಿ ನೇಯ್ದಿರುವಂತದ್ದು ತುಂಬಾನೇ ಒಂದು ಚೆನ್ನಾಗಿ ಬಂದಿದೆ ಅಂತಾನೆ ಹೇಳ್ಬೋದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಎರಡು ಗ್ರಾಮು ಒಂಬೈನೂರ ಐವತ್ತು ಮಿಲಿ ಅಷ್ಟೇ ಇರುವಂತದ್ದು ಹಾಗೆ ಇದು ಕೂಡ ನಮಗೆ ಮಂಡ್ಯದಲ್ಲಿ ಇರುವಂತಹ ಲಲಿ ಜ್ವೇಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ನೋಡಬಹುದು ಇದು ಕೂಡ ನಮಗೆ ಮಂಡ್ಯದಲ್ಲಿ ಇರುವಂಥ ಲಲಿ ಜ್ವೇಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಈ ಒಂದು ಹಾರದಲ್ಲಿ ಇರುವಂತಹ ಗೋಡ್ ಒಂದು ಗ್ರಾಮು ಇನ್ನೂರ ಐವತ್ತು ಬಿಲ ಅಷ್ಟೇ ಇರುವಂತದ್ದು ಇದು ಕೂಡ ನಮಗೆ ಮೆರೂನ್ ಕಲರ್ ಕ್ರಿಸ್ಟಲ್ ಬಿಡಿಸ್ ಬಂದಿರುವಂತದ್ದು ಹಾಗೆ ಫ್ರಂಟ್ ಅಲ್ಲಿ ಕೂಡ ಒಂದು ಚಿನ್ನದ ಗೊಂಡುಗಳನ್ನ ಥ್ರೆಡ್ ಅಲ್ಲಿ ನೆನದ್ಬಿಟ್ಟು ಪೆನ್ನೆಂಟ್ ರೀತಿಯಲ್ಲಿ ಕೊಟ್ಟಿದ್ದಾರೆ ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಕ್ರಿಸ್ಟಲ್ ಬೀಡ್ಸ್ ಹಾರಣ ನೀವು ನೋಡಬಹುದು ಇದರಲ್ಲಿ ಕೂಡ ನಮಗೆ ಒಂದು ಮೆರೂನ್ ಕರ್ ಬೀಡ್ಸ್ ನಮಗೆ ತುಂಬಾ ಎಳೆ ಎಳೆಯಾಗಿ ಕೂಡ ಕೊಟ್ಟಿರುವಂತದ್ದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ನಮಗೆ ಇಲ್ಲಿ ನೋಡಬಹುದು ಒಂದು ಚಿನ್ನದ ಗುಂಡುಗಳನ್ನ ಕೂಡ ನಮಗೆ ತುಂಬಾ ಚೆನ್ನಾಗಿ ಕೊಟ್ಟಿರುವಂತದ್ದು ಹಾಗೆ ಮಧ್ಯ ಮಧ್ಯದಲ್ಲಿ ನಮಗೆ ಒಂದು ಪಿಂಕ್ ಕಲರ್ ಬೀಡ್ಸ್ ಅನ್ನ ಕೂಡ ಕೊಟ್ಟಿರುವಂತದ್ದು ಫ್ರಂಟ್ ಅಲ್ಲಿ ಕೂಡ ಒಂದು ಚಿನ್ನದ ಗುಂಡುಗಳನ್ನ ತುಂಬಾ ಚೆನ್ನಾಗಿ ನಮಗೆ ಥ್ರೆಡ್ ಅಲ್ಲಿ ಬಿಟ್ಟು ಪೆಂಡೆಂಟ್ ರೀತಿಯಲ್ಲಿ ಕೂಡ ಕೊಟ್ಟಿದ್ದಾರೆ ಇಷ್ಟು ಚೆನ್ನಾಗಿರುವಂತಹ ಈ ಒಂದು ಹಾರದಲ್ಲಿ ಇರುವಂತಹ ಗೋಡು ಒಂದು ಗ್ರಾಮು ಐನೂರ ಐವತ್ತು ಮಂದಿ ಅಷ್ಟೇ ಇರುವಂತದ್ದು ಹಾಗೆ ಸೇಮ್ ಡಿಸೈನ್ ಅಲ್ಲಿ ನೋಡಬಹುದು ಫ್ರೆಂಡ್ಸ್ ನೀವು ಇಲ್ಲಿ ನಮಗೆ ಇದರಲ್ಲಿ ಗ್ರೀನ್ ಕಲರ್ ಕ್ರಿಸ್ಟಲ್ ಬಿಡ್ಸ್ ಬಂದಿರುವಂತದ್ದು ಹಾಗೆ ಇದು ಸ್ವಲ್ಪನೇ ಬ್ಲೂ ಕಲರ್ ಅಲ್ಲಿ ಹಾಗೆ ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ನಿಮಗೆ ಇದರಲ್ಲಿ ಸೇಮ್ ಗ್ರಾಮಲ್ಲಿ ಸೇಮ್ ಡಿಸೈನಲ್ಲಿ ನೀವು ನಿಮಗೆ ಒಂದು ಯಾವ ಒಂದು ಕಲರ್ನ ಬೀಡ್ಸ್ ಬೇಕೋ ಆ ಒಂದು ಕಲರ್ನ ಬೀಡ್ಸ್ ಹಾಗೆ ಕೂಡ ನೀವು ಮಾಡಿಸ್ಕೋಬೋದು ಹಾಗೆ ನೋಡ್ಬೋದು ಇಲ್ಲಿ ಪಿಂಕ್ ಕಲರ್ ಬೀಡ್ಸ್ ಕೂಡ ಬಂದಿರುವಂಥದ್ದು ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾನೇ ಚೆನ್ನಾಗಿದೆ ಹಾಗೆ ಇವೆಲ್ಲವೂ ನಾವು ಒಂದು ಸೇಮ್ ಡಿಸೈನಲ್ಲಿ ಸೇಮ್ ಗ್ರಾಮಲ್ಲಿ ಕೂಡ ಬೇರೆ ಬೇರೆ ಬೀಡ್ಸ್ ಅಲ್ಲಿ ಮಾಡಿಸ್ಕೊಳ್ಳೋದ್ರಿಂದ ನಮ್ಮ ಒಂದು ಡ್ರೆಸ್ಗೆ ಹಾಗೆ ಸ್ಯಾರಿಗೆ ತಕ್ಕ ಹಾಗೆ ಕೂಡ ನಾವು ಮಾಡಿಸ್ಕೋಬೋದು ಇದು ಕೂಡ ನಮಗೆ ಮಂಡ್ಯದಲ್ಲಿ ಇರುವಂಥ ಜ್ಯುವೆಲರಿ ಜ್ಯುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಬನ್ನಿ ನೆಕ್ಸ್ಟ್ ನೋಡೋಣ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಮುತ್ತಿನ ಚೋಕಾರ್ ನ ನೀವು ನೋಡಬಹುದು ಇದು ಕೂಡ ಒಂದು ಮೀಡಿಯಂ ಸೈಜ್ ಒಂದು ಮುತ್ತಿನ ಮಣಿಗಳು ಮೂರು ಎಳೆಯಲ್ಲಿ ಬಂದಿದೆ ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ಎರಡು ಗ್ರಾಮು ಏಳು ಮಿಲಿ ಅಷ್ಟೇ ಇರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂ ಬಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನ ಇಲ್ಲೇ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ಹಾಗೇನೆ ಈ ಒಂದು ಪೆಂಡೆಂಟ್ ಅಲ್ಲಿ ನಮಗೆ ಒಂದು ಗ್ರೀನ್ ಸ್ಟೋನ್ ಹಾಗೂ ಒಂದು ಗ್ರೀನ್ ಕಲರ್ ಬೀಡ್ಸ್ ಇರುವಂತದ್ದು ಹಾಗೆ ವೈಟ್ ಸ್ಟೋನ್ ಕೂಡ ಇರುವಂತದನ್ನು ಇಲ್ಲಿ ನೋಡ್ತಾ ಇರಬಹುದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರಬಹುದು ಇದು ಕೂಡ ನಮಗೆ ಎರಡೆಳೆಯಲ್ಲಿ ಬಂದಿರುವಂತಹ ಲಾಂಗ್ ಮುತ್ತಿನ ಹಾರ ಹಾಗೆ ಇದರಲ್ಲಿ ಈ ಒಂದು ಹಾರದಲ್ಲಿ ಒಂದು ಸಡೆಯಲ್ಲಿ ಲಕ್ಷ್ಮಿಯ ಪೆನೆಂಟ್ ಕೂಡ ಕೊಟ್ಟಿರುವಂತದ್ದು ಹಾಗೆಯೇ ಹಾರದ ಮಧ್ಯಮದಲ್ಲಿ ನಮಗೆ ಒಂದು ಈ ಒಂದು ಮುತ್ತಿನ ಹಾರದ ಒಂದು ಏನು ಮುತ್ತಿನ ಮನೆಯ ಸೈಜ್ ಇದೆಯೋ ಅದೇ ಒಂದು ಸೈಜ್ ಅಲ್ಲಿ ಕೂಡ ಚಿನ್ನದ ಗುಂಡುಗಳನ್ನ ಕೂಡ ಕೊಟ್ಟಿರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಕೃಷ್ಣ ಜುವೆಲ್ಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆ ಫ್ರೆಂಡ್ಸ್ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಎರಡು ಗ್ರಾಮು ಆರ್ನೂರ ಎಪ್ಪತ್ತು ಮಿಲಿಯಷ್ಟು ಇರುವಂತದ್ದು ಇದೇ ರೀತಿಯಲ್ಲಿ ನಾವು ಈ ಒಂದು ಲಕ್ಷ್ಮಿಯ ಡಿಸೈನ್ ಏನಿದೆ ನಮಗೆ ಪೆಂಡೆಂಟು ಅದರ ಬದಲೇ ನಾವು ಒಂದು ಎಲಿಫೆಂಟ್ ಡಿಸೈನ್ ಅಲ್ಲಿ ನಮಗೆ ಕೂಡ ಪೆಂಡೆಂಟ್ನ ಹಾಕಿ ಕೂಡ ಇದೇ ರೀತಿಯಾಗಿ ಕೂಡ ನಾವು ಮಾಡಿಸಿಕೋಬಹುದು ಹಾಗೆ ಫ್ರೆಂಡ್ಸ್ ನಿಮಗೆ ಇನ್ನು ಯಾವ ರೀತಿಯಾದ ಒಂದು ಡಿಸೈನ್ಸ್ಗಳನ್ನ ತೋರಿಸ್ಬೇಕು ಯಾವ ರೀತಿಯಾದ ಒಂದು ಜುವೆಲರಿಗಳನ್ನ ತೋರಿಸ್ಬೇಕು ಅನ್ನೋದನ್ನ ಕೂಡ ನೀವು ಕಮೆಂಟಲ್ಲಿ ಹೇಳಿ ಅದೇ ರೀತಿಯಾದ ಒಂದು ವಿಡಿಯೋಗಳನ್ನ ಕೂಡ ನಾನು ನೆಕ್ಸ್ಟ್ ಮಾಡ್ತೀನಿ ಹಾಗೆ ನನ್ನ ಒಂದು ಚಾನಲ್ನಲ್ಲಿ ನಾನು ಪ್ರತಿನಿತ್ಯ ಕೂಡ ಒಂದು ಜ್ಯುವೆಲರಿಗಳ ಎಲ್ಲ ರೀತಿಯ ಒಂದು ಜುವೆಲರಿಗಳು ಅಂದರೆ ಆರ್ಟಿಫಿಷಿಯಲ್ ಆಗಿರ್ಬೋದು ಸಿಲ್ವರ್ ಆಗಿರ್ಬೋದು ಗೋಲ್ಡ್ ಆಗಿರ್ಬೋದು ಎಲ್ಲ ರೀತಿಯ ಒಂದು ಜುವೆಲರಿಗಳ ವೀಡಿಯೋಗಳನ್ನ ಒಂದು ದಿನವೂ ಕೂಡ ಮಿಸ್ ಮಾಡದೆ ಪ್ರತಿನಿತ್ಯ ಕೂಡ ಹಾಕ್ತಾನೆ ಇರ್ತೀನಿ ಹಾಗೆ ನನ್ನ ಚಾನಲ್ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ದೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ Thank you, friends.